ಅದು ಒಗ್ಗಟ್ಟು. ಇವಾಗ ಎಲ್ಲಿ ಯಾರನ್ನ ಕೇಳೋಣ? ಅವ್ರು ಹೇಳ್ದಂಗೆ ಒಬ್ಬ ನಾಯಕರು ಬೇ ಕೊರತೆ ಇದೆ. ಅದೆಲ್ಲ ಸೊರೋದ್ರೆ ಇವೆಲ್ಲವೂ ಸೊರೋಗುತ್ತೆ.
ಕನ್ನಡ ಚಿತ್ರರಂಗದಲ್ಲಿ ಈಗ ನಟ್ಟು ಬೋಲ್ಟ್ಗಳದ್ದೇ ಹಾವಳಿ. ನಟ್ ಬೋಲ್ಟ್ ಟೈಟ್ ಮಾಡಬೇಕು ಅಂತ, ಯಾರ್ದು ಟೈಟ್ ಮಾಡಬೇಕು ಅಂತ ಈ ಕಡೆಯಿಂದ ಆ ಕಡೆಯಿಂದ ಮಾತುಗಳ ಸಮರ ನಡೀತಾ ಇದೆ. ಉದ್ಘಾಟನೆಯಲ್ಲಿ ಅನೇಕ ರಾಜಕೀಯ ಗಣ್ಯರು ಇದ್ದರು, ಸಿನಿಮಾ ಮಂದಿ ಇದ್ದರು. ಮುಖ್ಯವಾಗಿ ಸಿನಿಮಾ ಮಂದಿಯಲ್ಲಿ ಇರಬೇಕಾದವರು ಇರಲಿಲ್ಲ ಅಂತ ರಾಜಕೀಯ ನಾಯಕರು ಬೇಸರ ಮಾಡಿಕೊಂಡಿದ್ರು. ಅವರಿಗಾಗಿ ನಡೆಯುವ ಈ ಒಂದು ಕಾರ್ಯಕ್ರಮದಲ್ಲಿ ಅವರೇ ಇಲ್ಲ ಅಂದರೆ ಹೇಗೆ? ಹೀಗೆ ಅನೇಕ ಹೆಸರುಗಳು ಕೂಡ ಇಲ್ಲಿ ಬಂದು ಹೋಯಿತು. ಅವರೆಲ್ಲ ಬರಬೇಕಿತ್ತು, ಬರಲಿಲ್ಲ. ಯಾಕೆ ಬರಲಿಲ್ಲ? ಸಬ್ಸಿಡಿಗಾದಾಗ ನಮ್ಮ ಹತ್ರ ಬರ್ತಾರೆ, ಪರ್ಮಿಷನ್ಗೆ ನಮ್ಮ ಹತ್ರ ಬರ್ತಾರೆ, ಆದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಬರಬೇಕನ್ನೋ ಜವಾಬ್ದಾರಿ ಇಲ್ಲ ಅಂತ ರಾಜಕೀಯದ ಅನೇಕ ನಾಯಕರು ಹೇಳಿದರು. ಅದಕ್ಕೆ ಇದನ್ನು ಆಯೋಜನೆ ಮಾಡಿದ ಸಿನಿಮಾ ಮಂದಿ ಕೆಲವರು ಹೊಂದಾಣಿಕೆಯ ಒಂದು ರೂಪವನ್ನು ಕೊಟ್ಟರು. ಅಂದರೆ ನಾವು ಎಲ್ಲರಿಗೂ ಹೇಳಿದ್ವಿ ಅವರಿಗೆ, ಆದರೆ ಕೆಲವ್ರನ್ನು ಬರೋಕ್ಕೆ ಹೇಳಲಿಲ್ಲ. ಕಾರಣ ಮೇಂಟೈನ್ ಮಾಡೋದು ಕಷ್ಟ, ದರ್ಶನ್ ಅಂತವರು ಬಂದರೆ ಇಲ್ಲಿ ಮೇಂಟೈನ್ ಮಾಡೋದು ಕಷ್ಟ ಅಂತ ಕೂಡ ಹೇಳಿದರು. ಹಾಗೆ ಅಂತ ಮೇಂಟೈನ್ ಮಾಡೋದು ಕಷ್ಟ ಅಂತೇಳಿ ಕರೆಯದೇ ಇರೋದು ಎಷ್ಟು ಸರಿ? ಆನಂತರ ಸಾಧು ಕೋಕಿಲ ಅವರು ಹೇಳಿದ ರೀತಿ ನೋಡಿದರೆ ಎಲ್ಲರಿಗೂ ನಾವು ಇನ್ವಿಟೇಷನ್ ಕಳಿಸಿದ್ವಿ, ಆದರೆ ಕೆಲವರಿಗೆ ತಲುಪಲಿಲ್ಲ, ಕೆಲವರು ಮನೆ ಬದಲಾವಣೆ ಮಾಡಿದರು, ಹಾಗಾಗಿ ಇನ್ವಿಟೇಷನ್ ತಲುಪಿಲ್ಲ ಅಂತ ಯಾರ್ಯಾರಿಗೆ ನಾವು ಇನ್ವಿಟೇಷನ್ ಕಳಿಸಿದ್ದೀವಿ ಅಂತ ಕೂಡ ಅವರು ತೋರಿಸಿದ್ರು. ಇನ್ನು ಈ ಸಿನಿಮಾದ ಬಗ್ಗೆ ಅಂದರೆ ರಾಜಕೀಯ ನಾಯಕರು ಮಾತಾಡಿದ ಬಗ್ಗೆ ಅನೇಕ ಮಂದಿ ಈ ಪರ ವಿರೋಧ ಬಗ್ಗೆ ಮಾತಾಡಿದ್ದಾರೆ. ತುಂಬ ಮಂದಿ ಹೇಳಿದ್ದಾರೆ ಇದು ರಾಜಕೀಯ ಕಾರ್ಯಕ್ರಮದ ರೀತಿ ಇತ್ತು, ಹಾಗಾಗಿ ನಾವು ಬಂದು ಏನು ಮಾಡೋದು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಸಿನಿಮಾ ರಂಗದಲ್ಲಿ ಸಿನಿ ಈ ಪರಿಸ್ಥಿತಿ ಈಗಿನ ಪರಿಸ್ಥಿತಿಯಲ್ಲಿ ನಟ್ಟು ಬೋಲ್ಟೇ ಇಲ್ಲ, ಸಿನಿಮಾ ಅಂದರೆ ಯಾರು ಅದನ್ನು ಮುನ್ನಡೆಸಿಕೊಂಡು ಹೋಗಬೇಕು, ಸಿನಿಮಾ ಒಂದು ವ್ಯವಸ್ಥೆ ಅನ್ನುವಂಥ ಆ ವ್ಯವಸ್ಥೆಗಳೇ ಇಲ್ಲ, ಇನ್ನು ನಟ್ಟು ಬೋಲ್ಟು ಎಲ್ಲಿರುತ್ತೆ ಅಂತ ಕೂಡ ಹೇಳಿದರು. ಒಂದು ಹೊಂದಾಣಿಕೆ ಮೂಲಕ ಸಿನಿಮಾ ರಂಗವನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುವ ಜವಾಬ್ದಾರಿಯುತ ವ್ಯಕ್ತಿಗಳು ಬೇಕು ಅಂತ ಈ ಸಂದರ್ಭದಲ್ಲಿ ಕಾಣುತ್ತೆ. ಅದನ್ನು ಯಾರು ವಹಿಸ್ಕೊಳ್ತಾರೆ ಅಥವಾ ಯಾರಿಗೂ ವಹಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ವಾ ಎಂಬುದು ಗೊತ್ತಿಲ್ಲ. ಸಿನಿಮಾಗಳು ವಾರಕ್ಕೆ ಹತ್ತು ಹನ್ನೆರಡು ಬಿಡುಗಡೆ ಆಗುತ್ತೆ, ಆದರೆ ಆ ಬಿಡುಗಡೆ ಆದ ಸಿನಿಮಾಗಳು ನೆಕ್ಸ್ಟ್ ವಾರಕ್ಕೆ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ಕೆಲವರಿಗೆ ಥಿಯೇಟ್ರ್ ಸಿಗಲ್ಲ, ಕೆಲವರಿಗೆ ಕೆಲ ಥಿಯೇಟ್ರ್ ಸಿಕ್ಕಿದ್ರು ಅಂದರೆ ಚ ಸಿನಿಮಾ ಚೆನ್ನಾಗಿದ್ರು ಥಿಯೇಟ್ರ್ಗಳು ಸಿಗಲ್ಲ. ಹೀಗೆ ಸಮಸ್ಯೆಗಳು ತುಂಬ ಇದೆ. ವಾಣಿಜ್ಯ ಮಂಡಳಿ, ಸಿನಿಮಾ ಮಂಡಳಿಗಳು, ಸಿನಿಮಾಕ್ಕೆ ಸಂಬಂಧಪಟ್ಟವರು ಇದನ್ನೆಲ್ಲ ಸರಿ ಮಾಡಿದಾಗ ಮಾತ್ರ ಇದಕ್ಕೆ ಒಂದು ಪರಿಹಾರ ಸಿಗಬಹುದು.
ಅದರ ಜೊತೆ ಸರ್ಕಾರ ಕೂಡ ಕೈ ಜೋಡಿಸಿದಾಗ ಮಾತ್ರ ಇದಕ್ಕೆ ಪರಿಹಾರ ಸಿಗೋಕ್ಕೆ ಸಾಧ್ಯ. ಅದರ ಬಗ್ಗೆ ಒಟ್ಟು ಕೂತು ಮಾತಾಡಬೇಕು. ನಿಜವಾಗಿ ಸಿನಿಮಾದ ದೊಡ್ಡ ಒಂದು ಕಾರ್ಯಕ್ರಮ ನಡೆದಾಗ ಎಲ್ಲರೂ ಹೊಂದಾಣಿಕೆಯ ಮೂಲಕ ಬಂದು ಅದನ್ನು ಪ್ರಸ್ತುತ ಇರುವ ಪ ಸಮಸ್ಯೆಗಳನ್ನು ಪರಿಹಾರ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ಸಿನಿಮಾದ ಅನೇಕರು ಈ ನಟ್ಟು ಬೋಲ್ಟು ಬಗ್ಗೆ ಟೈಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಜನ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಏನೇನು ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಅಂತ ಒಂದು ರೌಂಡು ನೋಡ್ಕೊಂಡು ಬರೋಣ.
ಆಗಿದ್ದು ಆಗಿ ಹೋಗಿದೆ. ಹೇಗೆ ಆಗಬೇಕಾಗಿತ್ತು ಅನ್ನೋದನ್ನ ಈಗ ಆಯೋಜನೆ ಮಾಡಿದವರು ಅರ್ಥ ಮಾಡ್ಕೋಬೇಕಷ್ಟೆ. ಹೇಗೆ ಮಾಡ್ತಾ ಇದ್ವಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾನಿದ್ದಾಗ ಪ್ರತಿಯೊಬ್ಬರಿಗೂ ಮನೆಗೆ ಇನ್ವಿಟೇಷನ್ ತಲುಪಿಸ್ತಾ ಇದ್ದೆ, ಒಂದು ವಾರ ಮುಂಚೆ ಹೇಳ್ತಾ ಇದ್ದೆ, ಅವರ ಕಾರ್ಡ್ಗಳನ್ನ ರೆಡಿ ಮಾಡಿ ಕಳಿಸ್ತಾ ಇದ್ದೆ, ಪರ್ಸ್ನಲಿ ಫೋನ್ ಮಾಡ್ತಾ ಇದ್ದೆ, ದಯವಿಟ್ಟು ಬನ್ನಿ ಅಂತ ಕರೀತಾ ಇದ್ದೆ.
ಜಗ್ಗೇಶ್ ಸರ್ಗೆ ನಾನು ನಿಜವಾಗ್ಲೂ ಒಂದು ವಂದನೆಗಳನ್ನ ಹೇಳ್ತೀನಿ. ಇದನ್ನ ಹಾಕಿ ಹಾಕಿ ನೀವು ಜಗ್ಗೇಶ್ ಅವ್ರಿಗೆ, ಜಗ್ಗೇಶ್ ಸರ್ಗೆ ನಾನು ನಿಜವಾಗ್ಲೂ ಒಂದು ವಂದನೆ ಹೇಳ್ತೀನಿ. ನಮ್ಮಲ್ಲಿ ಈಗ ನಮ್ಮ ಕಲಾವಿದರಿಗಾಗ್ಲಿ ನಮ್ಮ ಚಿತ್ರರಂಗಕ್ಕಾಗ್ಲಿ ಲೀಡರ್ಸ್ ಇಲ್ಲ.
ಅಭಿಪ್ರಾಯಗಳನ್ನು ಕೇಳಿದ್ರಲ್ಲ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.